Welcome back to Rajeshwari channel. ಇವತ್ತಿನ ವಿಡಿಯೋದಲ್ಲಿ ಅಫೋರ್ಡೆಬಲ್ ಪ್ರೈಸ್ನಲ್ಲಿ ಅವೈಲೇಬಲ್ ಇರುವಂಥ ಕೆಲವು ಲೆಹೆಂಗಾಗಳನ್ನು ತೋರಿಸ್ತಾ ಇದ್ದೀನಿ. ಈ ಲೆಹೆಂಗಾಗಳನ್ನು ನೀವು ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೂ ಹಾಕೋಬೋದು, ಹಳದಿ ಫಂಕ್ಷನ್ಗಳಿಗೆ ಹಾಕೋಬೋದು, ಮತ್ತು ವೆಡ್ಡಿಂಗ್ ಫಂಕ್ಷನ್ಗಳಿಗೆ ಹಾಕೋಬೋದು, ಮೆಹಂದಿ ಫಂಕ್ಷನ್ಗಳಿಗೆ ಹಾಕೋಬೋದು. ಈ ಲೆಹೆಂಗಾಗಳನ್ನು ವಿಯರ್ ಮಾಡಿದರೆ ತುಂಬ ಗಾರ್ಜಿಯಸ್ ಆಗಿ ನೀವು ಕಾಣಿಸ್ತೀರ. ಈ ವಿಡಿಯೋದಲ್ಲಿ ನಿಮಗೆ ಈ ಕ್ವಾಲಿಟಿ, ಈ ಲೆಹೆಂಗಾದ ಕ್ವಾಲಿಟಿ ಯಾವ ಥರ ಇದೆ, ಪ್ರೈಸ್ ಏನಿದೆ, ಮತ್ತು ವಿಡ್ತ್ ಯಾವ ಥರ ಇದೆ, ಲೆಂತ್ ಯಾವ ಥರ ಇದೆ ಅನ್ನೋದನ್ನೇ ಇಷ್ಟು ಎಲ್ಲ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಈ ಡಾರ್ಕ್ ಪರ್ಪಲ್ ಕಲರ್ನಲ್ಲಿರುವಂಥ ಲೆಹೆಂಗಾನ ತೋರಿಸ್ತಾ ಇದ್ದೀನಿ. ಇದ್ರ ಫ್ಯಾಬ್ರಿಕ್ ಬಂದ್ಬಿಟ್ಟು ಸಿಲ್ಕ್ನಲ್ಲಿದೆ. ಇದ್ರ ಲೆಂತು 42 ಇದೆ. ಸೆಮಿ ಸ್ಟಿಚ್ನಲ್ಲಿ ಇದು ಅವೈಲೇಬಲ್ ಇದೆ. ವಿಡ್ತ್ ಕೂಡ ತುಂಬಾ ಪರ್ಫೆಕ್ಟ್ ಆಗಿದೆ. 5.11ರಿಂದ 5.6 ಹೈಟ್ ಇರೋರು ಕೂಡ ಈ ಲೆಹೆಂಗಾನ ಆರಾಮಾಗಿ ಯೂಸ್ ಮಾಡ್ಬೋದು. ಕೆಳಗಡೆನೂ ಎಂಬ್ರಾಯ್ಡ್ರಿ ವರ್ಕ್ ಇದೆ ಮತ್ತು ಮೇಲ್ಗಡೆ ಕೂಡ ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಇರೋದ್ರಿಂದ ತುಂಬಾ ಅಟ್ರಾಕ್ಟಿವ್ ಆಗಿ ಈ ಲೆಹೆಂಗಾನ ಹಾಕೊಂಡ್ರೆ ನೀವು ಕಾಣಿಸ್ತೀರಾ. ಮಧ್ಯ ಮಧ್ಯದಲ್ಲಿ ಫ್ಲವರ್ಸ್ ಕೂಡ ಇದೆ. ಬೆಲ್ಟಿಗೂ ಕೂಡ ಎಂಬ್ರಾಯ್ಡ್ರಿ ವರ್ಕ್ ಇದೆ. ಮತ್ತು ಈ ಲೆಹೆಂಗಾ ತುಂಬ ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಈ ಲೆಹೆಂಗಾನ ಪರ್ಚೇಸ್ ಮಾಡಿಬಿಡಿ. ಇದೇ ಇಮೇಜ್ನಲ್ಲಿ ಯಾವ ಥರ ಇರುತ್ತೆ ಅದೇ ಥರ ನಿಮಗೆ ಮೀಶೋನಲ್ಲಿ ಅವೈಲೇಬಲ್ ಇದೆ. ನೀವು ಯಾವುದೇ ಪಾರ್ಟಿಗಳಿಗೆ ಹಾಕೊಂಡ್ರು ಕೂಡ ತುಂಬಾ ಗಾರ್ಜಿಯಸ್ ಆಗಿ ಕಾಣಿಸ್ತೀರಾ. ಬ್ಯೂಟಿಫುಲ್ ಆಗಿರುವಂಥ ಲೆಹೆಂಗಾ ನಿಮಗೆ ಇಲ್ಲಿ ಕಡಿಮೆ ಪ್ರೈಸ್ನಲ್ಲಿ ಮೀಶೋನಲ್ಲಿ ಇದು ನಿಮಗೆ ಸಿಗುತ್ತೆ. ಆಮೇಲೆ ಇದ್ರ ಲೆಂತು ವಿಡ್ತು ಎಲ್ಲ ತುಂಬ ಚೆನ್ನಾಗಿ. ಇದ್ರ ಜೊತೆ ಬ್ಲೌಸ್ ಪೀಸ್ ಕೂಡ ಕೊಟ್ಟಿರೋದನ್ನು ನೋಡ್ತಾ ಇರ್ಬೋದು. ಇದು ಕೂಡ ಫುಲ್ ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಇದೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಲೈನಿಂಗ್ ಹಾಕಿನೇ ನೀವು ಸ್ಟಿಚ್ ಮಾಡಿಸ್ಬೇಕಾಗುತ್ತೆ. ಈ ಬ್ಲೌಸನ್ನ ಲೆಂತು ವಿಡ್ತು ಕೂಡ ತುಂಬಾ ಪರ್ಫೆಕ್ಟ್ ಆಗಿದೆ. ಇದು ಕೂಡ ಸಿಲ್ಕ್ ಫ್ಯಾಬ್ರಿಕ್ನಲ್ಲಿ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು ವಿಡ್ತ್ ಯಾವ ಥರ ಇದೆ ಅಂತ. ಫುಲ್ ಫ್ರಂಟ್ಗೆಲ್ಲ ನೆಕ್ಕಿಗೂ ಕೂಡ ಎಂಬ್ರಾಯ್ಡ್ರಿ ವರ್ಕನ್ನು ಕೊಟ್ಟಿದ್ದಾರೆ. ಕೆಳಗಡೆ ಕೂಡ ಎಂಬ್ರಾಯ್ಡ್ರಿ ವರ್ಕ್ ಯಾವ ಥರ ಇದೆ ಅಂತ ನೋಡ್ಬೋದು. ಸ್ಲೀವ್ಸ್ಗೂ ಕೂಡ ವರ್ಕ್ ಇದೆ. ಎರಡು ಸೈಡನ್ನು ಬ್ಲೌಸಿಗೆ ವರ್ಕನ್ನು ಕೊಟ್ಟಿದ್ದಾರೆ. ಆಮೇಲೆ ಲೈನಿಂಗ್ ಕೂಡ ಇದು ಕೊಟ್ಟಿದ್ದಾರೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದರ ಲೆಂತ್ ವಿಡ್ತು ಕೂಡ ತುಂಬ ಪರ್ಫೆಕ್ಟ್ ಆಗಿದೆ. ದಪ್ಪ ಇರೋರು ಸಣ್ಣ ಇರೋರು ಕೂಡ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ತುಂಬ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಆಗಿದೆ. ಈ ಲೆಹೆಂಗಾ ಜೊತೆನೇ ವೇಲ್ ಕೂಡ ಕೊಟ್ಟಿರೋದನ್ನು ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ವೇಲ್ ಫುಲ್ ಮೇಲ್ಗಡೆ ಕೆಳಗಡೆ ಫ್ರಂಟು ಎಲ್ಲ ಕಡೆ ಫುಲ್ಲೆಲ್ಲ ಎಂಬ್ರಾಯ್ಡ್ರಿ ವರ್ಕನ್ನು ಕೊಟ್ಟಿದ್ದಾರೆ. ಮಧ್ಯ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಫ್ಲವರ್ಸ್ ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಸಿಲ್ಕ್ ಫ್ಯಾಬ್ರಿಕ್ನಲ್ಲಿ ಅವೈಲೇಬಲ್ ಇದೆ. ಲೆಂತು ವಿಡ್ತು ಕೂಡ ತುಂಬಾ ಪರ್ಫೆಕ್ಟ್ ಆಗಿದೆ. ಆಮೇಲೆ ಇದರ 2.5 ಮೀಟ್ರ್ನಲ್ಲಿ ಈ ಫ್ಯಾಬ್ರಿಕ್ಕು ನಿಮಗೆ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಾರ್ಕ್ ಪರ್ಪಲ್ ಕಲರ್ನಲ್ಲಿದೆ ಇದು ಕೊಟ್ಟಿದ್ದಾರೆ.
ನೆಕ್ಸ್ಟ್ ಇನ್ನೊಂದು ಲೆಹಂಗಾನ ತೋರಿಸ್ತಾ ಇದ್ದೀನಿ. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಸೂಪರ್ ಅಂದರೆ ಸೂಪರ್ ಆಗಿರುವಂಥ ಲೆಹಂಗಾ ಇದಾಗಿದೆ. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಇವಾಗ ಓಪನ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಲೈಟ್ ಕ್ರೀಮ್ ಕಲರ್ನಲ್ಲಿದೆ. ಇದ್ರ ಫ್ಯಾಬ್ರಿಕ್ ಬಂದುಬಿಟ್ಟು ಇದು ಸ್ಯಾಟಿನ್ ಫ್ಯಾಬ್ರಿಕ್ನಲ್ಲಿದೆ. ಈ ಲೆಹಂಗಾ ನಿಮಗೆ ರಿಸೀವ್ ಆಗುತ್ತೆ. ಆಮೇಲೆ ಲೈಟ್ ಕ್ರೀಮ್ ಕಲರ್ನಲ್ಲಿದೆ, ಡಾರ್ಕ್ ಏನಿಲ್ಲ, ಫುಲ್ ಲೈಟ್ ಕ್ರೀಮ್ ಕಲರ್ನಲ್ಲಿದೆ. ಆಮೇಲೆ ಕೆಳಗಡೆ ಎಲ್ಲ ಕಲರ್ಫುಲ್ ಆಗಿರುವಂಥ ಗೊಂಬೆಗಳನ್ನು ಡಿಸೈನ್ ಕೂಡ ಈ ಲೆಹಂಗಾ ಕೊಟ್ಟಿರೋದನ್ನು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬಾ ಕಲರ್ಫುಲ್ ಆಗಿದೆ. ಆಮೇಲೆ ಈ ಲೆಹಂಗಾ ಬಾಡಿ ಹಗ್ಗಿಂಗ್ ಮಟೀರಿಯಲ್ ಆಗಿರೋದ್ರಿಂದ ನಿಮಗೆ ಸ್ಕಿನ್ಗೆ ಇರಿಟೇಟ್ ಕೂಡ ಆಗೋದಿಲ್ಲ. ನಿಮಗೆ ವೇಟ್ ಸೈಜ್ ಕೂಡ ಇದ್ರದ್ದು 44 ಆಗಿದೆ. ಲೆಂತು ವಿಡ್ತು ಕೂಡ ತುಂಬ ಅಂದರೆ ತುಂಬ ಪರ್ಫೆಕ್ಟ್ ಆಗಿದೆ. ಲೆಂತ್ ಇದ್ರದ್ದು 42 ಆಗಿದೆ. ಇಮೇಜ್ನಲ್ಲಿ ಯಾವ ಥರ ನಿಮಗೆ ಕಾಣಿಸುತ್ತೆ ಅದೇ ಥರ ನಿಮಗೆ ಇದು ರಿಸೀವ್ ಕೂಡ ಆಗುತ್ತೆ. ಲೆಹಂಗಾದ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಈ ಲೆಹಂಗಾನ ನೀವು ಹಾಕ್ಕೊಂಡ್ರೆ ಒಂಥರ ರಾಯಲ್ ಲುಕ್ಕನ್ನು ಕೊಡುತ್ತೆ. ಆಮೇಲೆ ಅಪ್ಕಮಿಂಗ್ ಫೆಸ್ಟಿವಲ್ಗೂ ಕೂಡ ಈ ಲೆಹಂಗಾಗಳನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಯಾವುದೇ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೂ ಕೂಡ ಈ ಲೆಹಂಗಾಗಳನ್ನು ಯೂಸ್ ಮಾಡ್ಕೋಬೋದು. ವೆಡ್ಡಿಂಗ್ ಫಂಕ್ಷನ್ಗಳಿಗಂತೂ ತುಂಬಾ ಸೂಟ್ ಆಗುತ್ತೆ ಈ ಲೆಹಂಗಾ. ನನ್ನ ಕಡೆಯಿಂದ ಹೈಲಿ ಹೈಲಿ ರೆಕಮೆಂಡೆಡ್ ಲೆಹಂಗಾ ಆಗಿದೆ ಇದು. ಬ್ಲೌಸ್ ಯಾವ ಥರ ಕೊಟ್ಟಿದ್ದಾನಂತ ಇಲ್ಲಿ ನೋಡ್ತಾ ಇರ್ಬೋದು. ಇದು ಕೂಡ ಗೊಂಬೆಗಳ ಡಿಸೈನನ್ನೇ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಎರಡು ಸೈಡ್ ನೋಡ್ತಾ ಇರ್ಬೋದು, ಗೊಂಬೆಗಳ ಡಿಸೈನನ್ನೇ ಇದಕ್ಕೂ ಕೂಡ ಕೊಟ್ಟಿದ್ದಾರೆ. ಇದು ಫ್ಯಾಬ್ರಿಕ್ ಕೂಡ ಸ್ಯಾಟಿನ್ ಸಿಲ್ಕ್ನಲ್ಲಿದೆ ಇದೆ. ಲೆಂತು ವಿಡ್ತು ಕೂಡ ತುಂಬಾ ಪರ್ಫೆಕ್ಟ್ ಆಗಿದೆ. ಆಮೇಲೆ ಯಾವ ಥರ ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ನೀವು ಈ ಲೆಹಂಗಾ ಈ ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ಳಿ. ಆಮೇಲೆ ಒಳಗಡೆ ಕೂಡ ಲೈನಿಂಗ್ ಹಾಕೋದನ್ನು ಮರಿಬೇಡಿ. ಯಾಕಂದರೆ ಇದ್ರದ್ದು ಫ್ಯಾಬ್ರಿಕ್ಕು ಸ್ವಲ್ಪ ಶೈನಿಂಗ್ ಕೂಡ ಆಗಿದೆ, ಸ್ವಲ್ಪ ಥಿನ್ ಕೂಡ ಇದೆ. ಆದ್ದರಿಂದ ನೀವು ಲೈನಿಂಗ್ ಹಾಕೋದನ್ನು ಮಾತ್ರ ಮರಿಬೇಡಿ. ಇದ್ರ ಜೊತೆ ನಿಮಗೆ ದುಪ್ಪಟ್ಟ ಕೂಡ ಕೊಟ್ಟಿರೋದನ್ನು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದ್ರ ಫ್ಯಾಬ್ರಿಕ್ ಕೂಡ ಸ್ಯಾಟಿನ್ ಸಿಲ್ಕ್ನಲ್ಲಿನೇ ಇದೆ. ಕೆಳಗಡೆ ಕೂಡ ಗೊಂಬೆಗಳ ಡಿಸೈನನ್ನೇ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಕಲರ್ಫುಲ್ ಆಗಿದೆ. ಆಮೇಲೆ ಎರಡು ಸೈಡ್ ಗೊಂಬೆಗಳ ಡಿಸೈನನ್ನೇ ಇದೆ. ಫುಲ್ ದುಪ್ಪಟ್ಟ ಮೇಲ್ಗಡೆ ಮತ್ತು ಕೆಳಗಡೆ. ಆಮೇಲೆ ಫ್ರಂಟ್ ಸೈಡ್ನಲ್ಲೆಲ್ಲ ಸ್ವಲ್ಪ ವರ್ಕ್ ಕೂಡ ಕೊಟ್ಟಿರೋದನ್ನು ನೋಡ್ಬೋದು. ಲೇಸ್ ಕೂಡ ಎರಡು ಸೈಡ್ ಲೇಸ್ ಕೂಡ ಇರೋದನ್ನು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. 2.2 ಮೀಟ್ರ್ನಲ್ಲಿ ಇದು ದುಪ್ಪಟ್ಟ ನಿಮಗೆ ಸಿಗುತ್ತೆ. ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ಲೆಹಂಗಾನ ತೋರಿಸ್ತಾ ಇದ್ದೀನಿ. ತುಂಬ ಯುನಿಕ್ ಆಗಿರುವಂಥ ಲೆಹಂಗಾ ಆಗಿದೆ ಇದು. ಇದು ಕೂಡ ಸಿಲ್ಕ್ ಫ್ಯಾಬ್ರಿಕ್ನಲ್ಲಿದೆ. ಇದು ಫುಲ್ ಹೆವಿ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಇದೆ. ಇದರ ಈ ಲೆಹಂಗಾ ತುಂಬ ಎಲ್ಲ ಫುಲ್ ಎಲ್ಲ ಸೀಕ್ವೆನ್ಸ್ ವರ್ಕ್ನಲ್ಲೇ ಈ ಲೆಹಂಗಾ ನಿಮಗೆ ರಿಸೀವ್ ಆಗುತ್ತೆ. ಯಾವ ಥರ ಇದೆ ಅಂತ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಲೆಹಂಗಾಕ್ಕೆ ಜರಿ ವಿವಿಂಗ್ ಕೂಡ ಫುಲ್ ಲೆಹಂಗಾ ತುಂಬ ಇದೆ. ಮತ್ತು ಇಮೇಜ್ನಲ್ಲಿ ಯಾವ ಥರ ಮೀಶೋನಲ್ಲಿ ಕಾಣಿಸುತ್ತೋ ಅದೇ ಥರ ನಿಮಗೆ ಇದು ರಿಸೀವ್ ಆಗುತ್ತೆ. ಸೆಮಿ ಸ್ಟಿಚ್ನಲ್ಲಿ ಈ ಲೆಹಂಗಾ ಇದೆ. ಫಿನಿಶಿಂಗ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಲೆಂತು ವಿಡ್ತು ಕೂಡ ತುಂಬಾ ಪರ್ಫೆಕ್ಟ್ ಆಗಿದೆ. ಇದ್ರ ವೇಸ್ಟ್ ಸೈಜ್ ಬಂದುಬಿಟ್ಟು 42ವರೆಗೆ ಇದು ಅವೈಲೇಬಲ್ ಇದೆ. ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸ್ನಲ್ಲಿ ಮೀಶೋನಲ್ಲಿ ಅವೈಲೇಬಲ್ ಇದೆ ಅಂದರೆ ನಂಬೋಕ್ಕೆ ಕೂಡ ಆಗಲ್ಲ. ತುಂಬ ಕಲರ್ ಕೂಡ ಆರೆಂಜ್ ಕಲರ್ನಲ್ಲಿದೆ. ತುಂಬ ಸೂಪರ್ ಆಗಿರುವಂಥ ಲೆಹಂಗಾ ಆಗಿದೆ. ಸ್ಟಿಚಿಂಗ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಗೇರ್ ಕೂಡ ತುಂಬ ಪರ್ಫೆಕ್ಟ್ ಆಗಿದೆ. ಕ್ವಾಲಿಟಿ ವೈಸೂ ತುಂಬ ಚೆನ್ನಾಗಿದೆ ಮತ್ತು ಅಕಾರ್ಡಿಂಗ್ ಟು ಪ್ರೈಸ್ ವೈಸ್ ಕೂಡ ತುಂಬ ಚೆನ್ನಾಗಿದೆ. 5.1ರಿಂದ 5.6 ಹೈಟ್ ಇರೋರು ಕೂಡ ಈ ಲೆಹಂಗಾನ ಆರಾಮಾಗಿ ಯೂಸ್ ಮಾಡ್ಬೋದು. ನನ್ನ ಕಡೆಯಿಂದ ಅಂತೂ ತುಂಬ ಹೈಲಿ ಹೈಲಿ ರೆಕಮೆಂಡೆಡ್ ಲೆಹಂಗಾ ಇದು. ಇದು ಪರ್ಚೇಸನ್ನು ಕೂಡ ನೀವು ಮಾಡ್ಬೋದು. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲೇ ಚೆಕ್ ಮಾಡ್ಕೊಂಡ್ಬಿಡಿ. ಆಮೇಲೆ ಕೋಡ್ ನಂಬರ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಒಂದ್ಸರಿ ನೋಡ್ಕೊಳ್ಳಿ. ಯಾವುದೇ ವೆಡ್ಡಿಂಗ್ ಫಂಕ್ಷನ್ಗೆ, ಆಮೇಲೆ ಎಂಗೇಜ್ಮೆಂಟ್ ಪಾರ್ಟಿಗೆ, ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ, ಹಳದಿ ಫಂಕ್ಷನ್ಗೆ, ಮೆಹಂದಿ ಫಂಕ್ಷನ್ಗೆ ಕೂಡ, ಬರ್ಡೇ ಪಾರ್ಟಿಗೆ ಕೂಡ ಈ ಲೆಹಂಗಾನ ಯೂಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಲೆಹಂಗಾ ಹಾಕ್ಕೊಂಡ್ರೆ ಗಾರ್ಜಿಯಸ್ ಆಗಿ ಕಾಣುತ್ತೆ. ಇದರ ಜೊತೆನೇ ನಿಮಗೆ ಆರೆಂಜ್ ಕಲರ್ನಲ್ಲೇ ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ. ಇದ್ರ ಜೊತೆ ಇದರ ಕೆಳಗಡೆ ಎಲ್ಲ ಸೀಕ್ವೆನ್ಸ್ ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಇದೆ, ಸೀಕ್ವೆನ್ಸ್ ವರ್ಕ್ ಕೂಡ ಇದೆ, ಜರಿ ವರ್ಕ್ ಕೂಡ ಇದೆ. ಸಿಲ್ಕ್ ಫ್ಯಾಬ್ರಿಕ್ನಲ್ಲೇ ಇದೆ. ಆಮೇಲೆ ಸ್ಲೀವ್ಸಿಗೂ ಕೂಡ ನೀವು ಇದನ್ನು ಇಟ್ಕೋಬೋದು. ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನಲ್ಲಿ ನೀವು ಈ ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೋದು. ಒಳಗಡೆ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ, ನೀವು ನೋಡ್ತಾ ಇರ್ಬೋದು. 1 ಮೀಟ್ರ್ಗಾಗುವಷ್ಟು ಲೈನಿಂಗ್ ಕೂಡ ಇದೆ. ಆಮೇಲೆ ಲೆಂತು ವಿಡ್ತು ಕೂಡ ಇದ್ರದ್ದು ಪರ್ಫೆಕ್ಟಾಗಿದೆ. ಶೈನಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಡಾರ್ಕ್ ಆರೆಂಜ್ ಕಲರ್ನಲ್ಲಿದೆ. ಆಮೇಲೆ ನೆಕ್ಸ್ಟ್ ವೇಲ್ ಕೂಡ ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ದುಪಟ್ಟ ತುಂಬ ಎಲ್ಲ ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಇದೆ, ಸೀಕ್ವೆನ್ಸ್ ವರ್ಕ್ ಕೂಡ ಫುಲ್ ಹೆವಿ ವರ್ಕ್ ಕೂಡ ಕೊಟ್ಟಿದ್ದಾರೆ. ತುಂಬ ಶೈನಿಂಗ್ ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಪರ್ಫೆಕ್ಟ್ ಆಗಿದೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆಯೇ ಎಲ್ಲ ಇನ್ಫಾರ್ಮೇಷನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ಇನ್ನೊಂದು ಲೆಹಂಗಾನ ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಪ್ಯಾಕಿಂಗ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಓಪನ್ ಕೂಡ ಮಾಡಿ ತೋರಿಸ್ತೀನಿ, ನೋಡ್ತಾ ಇರ್ಬೋದು ನೀವು. ಡಾರ್ಕ್ ರಾಣಿ ಶೇಡ್ನಲ್ಲಿ ಇದು ನಿಮಗೆ ಮೀಶೋದಲ್ಲಿ ಅವೈಲೇಬಲ್ ಇದೆ, ತೊಗೋಬೋದು. ಆಮೇಲೆ ಕೆಳಗಡೆ ಎಲ್ಲ ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಇದೆ, ಸೀಕ್ವೆನ್ಸ್ ವರ್ಕ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಫುಲ್ ಜರಿ ವರ್ಕ್ ಕೂಡ ಇದೆ. ಫುಲ್ ತುಂಬ ಶೈನಿಂಗ್ ಅಂದರೆ ತುಂಬ ಶೈನಿಂಗ್ ಆಗಿದೆ. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಒಳಗಡೆ ಕೂಡ ಬ್ಯಾಕ್ ಸೈಡು ಲೈನಿಂಗ್ ಕೂಡ ಹಾಕಿರೋದ್ರಿಂದ ಸ್ಟಿಚಿಂಗ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸೂ ತುಂಬ ಚೆನ್ನಾಗಿದೆ.
ನೆಕ್ಸ್ಟು ಫ್ಯಾಬ್ರಿಕ್ ಕ್ವಾಲಿಟಿ ಕೂಡ ಗುಡ್ ಆಗಿದೆ. ಇದು ನನ್ನ ಕಡೆಯಿಂದ ಹೈಲಿ ಹೈಲಿ ರೆಕಮೆಂಡೆಡ್ ಲೆಹೆಂಗಾ. ಇದು ತುಂಬ ಟ್ರೆಂಡಿಂಗ್ನಲ್ಲಿರುವಂಥ ಲೆಹೆಂಗಾ ಆಗಿದೆ. ಮೀಶೋನಲ್ಲಿ ಇದು ಸಿಗುತ್ತೆ, ನೀವು ತೊಗೋಬೋದು. ವೇಸ್ಟ್ ಸೈಜ್ ಬಂದುಬಿಟ್ಟು 44 ಇದೆ. ಆಮೇಲೆ ಲೆಂತ್ ಸೈಜ್ ಬಂದುಬಿಟ್ಟು 42 ಇದೆ. ಅಕಾರ್ಡಿಂಗ್ ಟು ಪ್ರೈಸ್ ವೈಸನ್ನು ಕೂಡ ತುಂಬ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇದ್ರ ಬ್ಲೌಸ್ ಪೀಸ್ ಯಾವ ಥರ ಇದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಫುಲ್ ಇದಕ್ಕೂ ಕೂಡ ಸೀಕ್ವೆನ್ಸ್ ವರ್ಕ್ ಕೂಡ ಕೆಳಗಡೆ ಕೊಟ್ಟಿದ್ದಾರೆ. ಇದು ಕೂಡ ಸಿಲ್ಕ್ ಫ್ಯಾಬ್ರಿಕ್ನಲ್ಲಿದೆ. ಯಾವ ಥರ ಡಿಸೈನ್ ಬೇಕೋ ಆ ಥರ ನೀವು ಡಿಸೈನ್ ಇಟ್ಟು ಈ ಬ್ಲೌಸನ್ನು ನೀವು ಸ್ಟಿಚ್ ಮಾಡ್ಕೋಬೋದು. ಒಳಗಡೆ ಲೈನಿಂಗ್ ಕೂಡ ಇದಕ್ಕೆ ಒಳಗಡೆ ಲೈನಿಂಗನ್ನೇ ಹಾಕಿಬಿಟ್ಟು ನೀವು ಈ ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೋದು. ನೆಕ್ಸ್ಟ್ ವೇಲ್ ಕೂಡ ಕೊಟ್ಟಿದ್ದಾರೆ. ಇದು 2.2 ಮೀಟ್ರ್ನಲ್ಲಿ ರಿಸೀವ್ ಆಗುತ್ತೆ ನಿಮಗೆ. ಮೇಲ್ಗಡೆ ಕೆಳಗಡೆ ಆಮೇಲೆ ಬಾಟಮು ಮತ್ತು ಫ್ರಂಟ್ ಸೈಜೆಲ್ಲ ಎಂಬ್ರಾಯ್ಡ್ರಿ ವರ್ಕ್ ಇದೆ, ಸೀಕ್ವೆನ್ಸ್ ವರ್ಕ್ ಕೂಡ ಇದೆ. ಮಧ್ಯೆ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾಗಿ ಫ್ಲವರ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ದುಪ್ಪಟ್ಟ ಇದೆ. ಲೆಂತ್ ಪರ್ಫೆಕ್ಟ್ ಆಗಿದೆ, ವಿಡ್ತು ಕೂಡ ಪರ್ಫೆಕ್ಟ್ ಆಗಿದೆ. ಈ ಲೆಹೆಂಗಾ ಜೊತೆ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
For more updates, subscribe to our channel, click the show links and enjoy watching the videos.